ಎಮ್ಮೆ ಇಳಿದಿರ್ತೈತಲ್ರಿ, ಅದನ್ನ ಮಾಸ್ ತಗೊಂಡ ಹೊಲ ನೀರ್ ಇದ್ದಲ್ಲಿ ಹೋಗುದ್ರಿ.
ಹಾಂ. ಹ್ಞೂ.
ಬುಟ್ಟ್ಯಾಗ ತುಂಬಿ ಇಟ್ಕೊಂಡ ಅದು ಮಾಸ್ ಇಕ್ಕಿ ಅದ್ರೊಳಗೆ ಕಾಲು ಇಟ್ಕೊಂಡ್ ಕೂತ್ ಬಿಡುದ್ರಿ ಗಪ್ಪ ಒಂದು ಮೂರು ತಾಸು.
ಈಗ ನಮ್ಮ ಹಲ್ಕಿ ಬಸ್ಸುಗ ಹಂಗೆ ಪ್ರಯೋಗ ಮಾಡ್ಯಾ ನೀವು?
ಹಾಂ ರೀ.
ಹ್ಞೂ ಹ್ಞೂ ಮಾಡೇನಿ.
ಏನೇನು ಮಾಡಿದ ಬಸ್ಸು?
ಏನು ಮಾಡಕ್ಕೆ ಅದಕ್ಕೆ ಅದನ್ನ ಮಾಸ ಒಬ್ಬ ಎಮ್ಮೆ ಇಳಿದ ಪೆಟ್ಟಿಗೆ ಅದನ್ನ ಓದ ಬಿಡೋದು ಹಿಂಬಾಲದ.
ಹ್ಞೂ.
ಹೋದ ಹೋದ ನಾವು ನಮ್ಮ ಎಲ್ಲಿ ಹೊಳದಂಡೆ ಇರ್ತೈತೆ, ಕೆರೆ ಇರ್ತೈತೆ, ಅಲ್ಲಿ ಅಂತೆ ಕೂ ಅಲ್ಲಿ ಹೋಗಿ ಅದಂತೆ ಕೂತ್ ಮ ಅದು ಮಾಸ್ನ್ಯಾಗ ಎಂತ ಎರಡು ಕಾಲು ಜೋತ್ ಜೋತ್ ಮಾಡಿ ಗಪ್ ಕೂತ್.
ಮತ್ತೊಂದು ಹಿಂಗೆ ಇಟ್ಟು ಇಟ್ಕೊಂಡ್ ಕೂತ್ ಬಿಡುದ್ರಿ ಅದನ್ನ.
ಮತ್ತು ಬುಟ್ಟ್ಯಾಗ ಬೇರೆ ಇಟ್ಕೊಂಡು ಅಂದಿಲ್ಲ ನೀ?
ಹಾಂ, ಬುಟ್ಟ್ಯಾಗದೆ
ಅದ ಬುಟ್ಟ್ಯಾಗ ರೀ, ಬುಟ್ಟ್ಯಾಗ ಹಾಕೋದ್ರಿ ಅದನ್ನ.
ಹಾಂ, ಅಲ್ಲೇ ಏನು? ಹಾಂ ಹಾಂ.
ಬುಟ್ಟ್ಯಾಗ ಹಾಕೋದು ಅದನ್ನ.
ಹ್ಞೂ ಹ್ಞೂ
ಹಾಕಿ ನೀರು ತುಂಬಿ ಅದ್ರೊಳಗೆ ಕಾಲು ಇಟ್ಕೊಂಡ್ ಕೂತ್ ಬಿಡುದು.
ಕಾಲು ಇಟ್ಕೊಂಡು ಕೂತ್ ಬಿಡೋದು.
ಹ್ಞೂ. ಅದು ಎಲ್ಲಿ ಈಗ ಹೊಳ್ಯಾಗ ಹಳದಾಗ ಎಲ್ಲಿ ಹೋಗ್ಲಾರ್ದಂಗೆ ಅದನ್ನ ಬುಟ್ಟ್ಯಾಗ ಇಟ್ಕೊಳ್ಳೋದು, ಅದ್ರಾಗ ಕಾಲು ಇಟ್ಕೊಂಡು ಕುಂದ್ರದು.
ಏ ಹೊರ ಹೊರಗ ಕಡ್ಯಾಕ ರೀ, ಕಡ್ಯಾಗ ನೀರು ತುಂಬಿ ಇಟ್ಕೊಂಡ್ರೆ
ಕಡ್ಯಾಕದೆ ಏ ನೀರಿಲ್ಲ,
ಹ್ಞೂ.
ಅದ್ರೊಳಗೆ ಹಾಂ ಹಂಗ ಮಾಸ್ ಒಂದ ಇಟ್ಕೊಂಡ್.
ನೀರಿಲ್ಲ, ಮಾಸ್ ಮಾಸ್ ಒಂದ
ಮಾಸ್ ಒಂದ ನೀರು ಹಾಕಂಗಿಲ್ಲ ಅದಕ್ಕೆ.
ನೀರು ಹಾಕೋದು.
ಹಾಂ ಹಾಂ. ಅಂದ್ರೆ ಜನ ಕೇಳ್ತಿರ್ತಾರೆ ಇದನ್ನು, ಮತ್ತು ಅವರು ಉಪಯೋಗ ಮಾಡ್ತಾರೆ.
ಏ ಕೊಡುದು
ನಿನಗೆ ಎಷ್ಟು ಇದ್ದು ಆಣಿ
ಆನೆ ಹನ್ನೆರಡು ಆನೆ ಇದ್ದದು.
ನಿನ್ನ ಕಾಲಾಗ?
ಹ್ಞೂ, ಎರಡು ಕಾಲ ಅದು.
ಎರಡು ಕಾಲಾಗ ಒಂದೇ ಕಾಲಾಗ? ಎರಡು ಕಾಲಾಗ ಆರು ಆರು.
ಹ್ಞೂ ಹ್ಞೂ ಎರಡು ಕಾಲ ಒಟ್ಟು ಹನ್ನೆರಡು ಆನೆ ಇದ್ದವು. ಹನ್ನೆರಡು ಆನೆ ಒಳಗೆ ಎರಡು ಆನೆ ಉಳ್ದಾವು.
ಮತ್ತು ಅವನು ಎರಡು ಆಣಿ ತು ಮತ್ತು
ಮತ್ತೆ ಮತ್ತೊಮ್ಮೆ ಹಾಕ್ತೀನಿ.
ಮತ್ತೊಮ್ಮೆ ಹಾಕ್ತದೆ.
ಹೌದಾ?
ಮತ್ತೆ ಯಾರು ಇದಾಗಲ್ಲ.
ಹಿಟ್ಟು ಹೋಗೋದು ನಂದು ದೊಡ್ಡ ಪುಣ್ಯ ಬೇಕದು.
ಈಗೇನು ಆರಾಮ ಅಡ್ಯಾಡ್ತಿ?
ಏ ಏನು ಅಡ್ಯಾಡ,
ಈಗ ಏನು ಎಲ್ಲಿ ಬೇಕಲ್ಲಿ ಗುಡದ ಪಡ ನೀರು ಹಸಕ್ಕೆ ಅಡ್ಡಾಡ್ತದೆ ಈಗ.
ಈ ಕಾಲನ್ ಕಳೆದು ಅಡ್ಯಾಡ್ತಿ?
ಅಡ್ಡಾಡ್ತದೆ.
ಹಾಂ ಹಾಂ ಹಾಂ. ಈಗ ಅಡ್ಯಾಡ್ಬೋದು ನೀ?
ಹ್ಞೂ, ಈಗ ಈಗ ಅಡ್ಡಾಡ್ತದೆ.
ಈಗ ಅಡ್ಯಾಡ
ನೋಡಿ ಅಡ್ಯಾಡ್ಬೋ ಒಂದಿಟ್ಟು.
ಬರ್ರಿ ಅದಕ್ಕೆ
ಒಂದಿಟ್ಟು ಅಡ್ಯಾಡ ಅಂದ್ರೆ ಅಲ್ಲಿ ಇದು ಮಾಡ್ಕೊತಾರ ಅವ್ರು.
ನೋಡದೆ
ಹ್ಞೂ.
ಗಾಳಿ ಹಂಗ
ನೋಡು
ನೀರು ಹೋಗ್ಬೇಕು.
ಗಬ್ರಿ ಒಂದ್ ಐದು ಐದು ಅಗ್ಸೋದ್ ಐತ್ರಿ ಅದು.
ಏ ಬೇಷ್ ಬಿಡು. ಹ್ಞೂ.
ನೆನಪಲ್ಲ ಅಣ್ಣ ಅದ್ರೊಳಗ.
ಏ ಬೇಡ, ಅವ ಅಷ್ಟ ಇರಲಿ, ಅವಂಗೆ ಅಷ್ಟ ಆಯ್ತು.
ನೋಡು,
ಎಷ್ಟು ಆಣಿದ್ದಪ್ಪ?
ಹನ್ನೆರಡು ಆನೆ ಇದ್ದದು.
ಹನ್ನೆರಡು ಆಣಿ. ಹನ್ನೆರಡು ಆಣಿ ಅಂದ್ರೆ ದೊಡ್ಡ ಶ್ರೀಮಂತ ಆಯ್ತು ನೀನು.
ಹನ್ನೆರಡು ಆನೆ
ಒಂದೊಂದು ಆಣಿ ಎಷ್ಟು ಕಿಮ್ಮತ್ತು ಆಕ್ಕವು?
ರಗಡ್ ಕಿಮ್ಮತ್ತಾಗಿ ಹೋಗ್ಯಾರ ಅವು.
ಕೋಟಿ, ಒಂದು ಕೋಟಿ.
ಹಾಂ,
ಒಂದು ಕೋಟಿ ಮಟ ಆಗ್ಯಾವ.
ಮತ್ತು ಹನ್ನೆರಡು ಆಣಿ ಅಂದ್ರೆ ಹನ್ನೆರಡು ಕೋಟಿ ಮನುಷ್ಯನ ಆಯ್ತು ನೀ.
ಹನ್ನೆರಡು ಕೋಟಿ ರೊಕ್ಕ ಹೋಗ್ಯಾರ ಈಗ ಅವನು
ಹಾಂ ಹಾಂ ಹಾಂ.
ಹೋಗ್ಯಾವ್ರಿ ಹೋಗ್ಯಾವ್ರಿ.
ದವಾಖಾನಿಗೆ.
ಹ್ಞೂ
ಏನೇನು ವ್ಯವಹಾರ ಮಾಡ್ತಿ ಮತ್ತೆ ಬೇರೆ? ದಿನ ಇದು ಕುರಿದ, ಇದು ಆಡಿಂದ, ಕುರಿದೋ ಆಡಿಂದೋ?
ಅಯ್ಯಪ್ಪ. ಓ
ನ್ಯಾಚುರಲ್ ಏನದು?
ಹಾಂ.
ಎರಡು ರೀ.
ಏನ ನ್ಯಾಚುರಲ್ ಬಿಡಾತಿ ನೀನು
ಹ್ಞೂ ಹ್ಞೂ ಹ್ಞೂ.
ದಿಲ್ಲಿಗೆ?
ದಿಲ್ಲಿಗೆ ಕಳ್ಸೋಣ ಮತ್ತೆ, ಹೌದಲ್ಲ?
ಅಂದ್ರ ಏನ್ ರೊಕ್ಕ ಇಲ್ದ್ರಲ್ರಿ ಅದ.
ಈಗ ನಿನ್ನ ಕಡೆ ಬಂದ್ರೆ ಅದನ್ನ ಮಾಹಿತಿ ಕೊಡ್ತಿ ಮಂದಿಗೆ?
ಅಲ್ಲ, ರಾಜ್ಯದಾಗ ಮಾಡಾತಿ
ಹಾ ಹೇಳ್ತಾನ.
ಹಾಂ, ಮಾಸದ ಒಳಗೆ ಹಂಗೆ ಆಣಿದ್ದವ್ರು ಹಂಗೆ ಕಾಲು ಇಟ್ಕೊಂಡು ಕೂತ್ರೆ ಆರಾಮ ಆಕತ್ತೇನೋ ಹಂಗೆ ಹೇಳ್ತಿ.
ಹ್ಞೂ
ಹ್ಞೂ. ಏನಪ್ಪ ನಿನ್ನ ಹೆಸರು?
ಬಸ್ಸು
ಅಡ್ಡ ಹೆಸ್ರು?
ಹಲಿಕಿ ಕಸ್ಬಾ ಜಿಮ್ಗೆ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ.
ಹಲ್ಕಿ. ಯಾವ್ರು? ಹಾಂ, ತಾಲೂಕ? ಹಾಂ, ಮೊಬೈಲ್ ನಂಬರ್ ಒಂದು ಹೇಳ.
ನಂಬರ್ ಒಂದು ಗೊತ್ತಿಲ್ಲ ನನಗೆ,
ಗೊತ್ತಿಲ್ಲ? ಹಾಂ, ಇರ್ಲಿ ಇರಲಿ. ಹಾಂ, ಧನ್ಯವಾದಗಳು.
ಗೊತ್ತಿಲ್ಲ.
ಏನ?